ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕನ ನಮಸ್ಕಾರಗಳು. ರಿಯಲ್ ಮರ್ಕೇರ ವತಿಯಿಂದ FMCಯ ಕಾಕಾ ಜೊತೆ ಈ ವಾರದ cinema FMC presents movie preview with Kaka in association with Real Markera ಕಾರ್ಯಕ್ರಮಕ್ಕೆ ನಿಮಗೆಲ್ರಿಗೂ ಸ್ವಾಗತ. ಕಳೆದ ವಾರದ ನಮ್ಮ ಕಾರ್ಯಕ್ರಮ ಎಪಿಸೋಡ್ ಪ್ರಕಟ ಆಗಲಿಲ್ಲ. ಅದಕ್ಕೆ ಕಾರಣಗಳು ಹಲವು. ಅದರಲ್ಲಿ ನಾವು ಈ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ರಿಸರ್ಚ್ ಮಾಡಿ ಚೆಕ್ ಮಾಡಿ ನೋಡುವಾಗ ತುಂಬ ಡಿಲೇ ಆಯಿತು. ಅಂದರೆ ಒಂದು ಸಿನಿಮಾ ಹೇಳ್ತಾರೆ, ಅದು ರಿಲೀಸ್ ಆಗುತ್ತೆ ಅಂತ ಲಿಸ್ಟಿಂಗಲ್ಲಿ ಬರುತ್ತೆ, ಆಮೇಲೆ ಮರುದಿವಸ ಅದು ಕಾಣೆ ಆಗ್ಬಿಡುತ್ತೆ. ಅದೇ ಥರ ಆಗಿ ಆಗಲಿ ಇನ್ನೊಂದು ದಿವಸ ನೋಡ್ಬಿಟ್ಟು ಮಾಡೋಣ ಅಂತ ಯೋಚನೆ ಮಾಡಿದ್ವಿ. ಬಟ್ ಕೊನೆಗೆ ಯಾವುದೇ ಕನ್ನಡ ಸಿನಿಮಾಗಳು ಕಳೆದ ವಾರ ತೆರೆ ಕಾಣಲೇ ಇಲ್ಲ. ಹೀಗಾಗಿ ಒಂದು ಸಣ್ಣ ಕ್ಷಮೆಯನ್ನು ಕೂಡ ನಿಮ್ಮ ಹತ್ರ ಯಾಚಿಸ್ತೇನೆ. ಯಾಕೆಂದರೆ ಕಳೆದ ವಾರ ನಾವು ಸಿನಿಮಾಗಳನ್ನು ತಗೊಂಡು ಬರಬೇಕಾಗಿತ್ತು. ಅನಿವಾರ್ಯ ಕಾರಣಗಳು ಹಾಗೂ ಯಾವುದೇ ಕನ್ನಡ ಸಿನಿಮಾ ಇರದೇ ಇದ್ದಿದ್ದಕ್ಕೆ ನಮಗೆ ಕಳೆದ ವಾರ ಬರೋಕ್ಕಾಗಲಿಲ್ಲ. ಆದರೂ ಕೂಡ ಹಲವಾರು ಜನ ಹೇಳಿದ್ರು, ಏನು 50 ಎಪಿಸೋಡ್ ಆಯಿತು, ಇದು ಕೊನೆಯದ ಕಾಕಾ ಅವರ ಕಾರ್ಯಕ್ರಮ ಅಂತ. ಹಾಗೇನಿಲ್ಲ, ಕಾರ್ಯಕ್ರಮ ಮುಂದುವರಿತಾ ಇದೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇರಲಿ, ಅದರಂತೆ ನಮ್ಮ ಕಾರ್ಯಕ್ರಮವನ್ನು ನೋಡ್ತಾ ಇರಿ. ಹಲವಾರು ಸಿನಿಮಾಗಳು ತೆರೆ ಕಾಣುವ ವಿಷಯಗಳನ್ನು ನಿಮಗೆ ಹೇಳ್ತೀವಿ, ನೀವು ಕೂಡ ಸಿನಿಮಾಗಳನ್ನು ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅನ್ನೋದೇ ನಮ್ಮ ಉದ್ದೇಶ. ದಯವಿಟ್ಟು ನೀವು ಸಿನಿಮಾಗಳನ್ನು ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಕೇಳ್ಕೊಳ್ತೀನಿ. ಈ ವಾರ ಅಂದರೆ ಅಕ್ಟೋಬರ್ 17ಕ್ಕೆ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದು ಮಾಹಿತಿಯನ್ನು ತಗೊಂಡು ನಿಮ್ಮ ಹತ್ರ ಬರ್ತಾ ಇದ್ದೀನಿ. ಒಂದು ವಿಷಯ ನಾನು ಹೇಳಲೇಬೇಕು, ಕಾಂತಾರ 1 ಇದು ತುಂಬ ಯಶಸ್ವಿಯಾಗಿದೆ. 1000 ಕೋಟಿ ಕ್ಲಬ್ನ ಹತ್ರ ದಾಪುಗಾಲಿಡ್ತಾ ಇದೆ. ಇದು ಒಂದು ಹೆಮ್ಮೆಯ ವಿಷಯ ಕನ್ನಡಿಗರಿಗೆ. ಹಲವಾರು ಋಣಾತ್ಮಕ ಇರ್ಬೋದು ಅಥವಾ ಧನಾತ್ಮಕ, ಅಂದರೆ ಪಾಸಿಟಿವ್ ಮತ್ತು ನೆಗೆಟಿವ್ ಪ್ರತಿಕ್ರಿಯೆಗಳು ಪ್ರೇಕ್ಷಕರಿಂದ ಬರ್ತಾ ಇದ್ದಾವೆ. ಅವೆಲ್ಲದರ ಮಧ್ಯದಲ್ಲಿಯೂ ಕಾಂತಾರ ಒಂದು ಯಶಸ್ಸನ್ನು ಕಾಣ್ತಾ ಇದೆ. ಕಳೆದ ಒಂದು ಎಪಿಸೋಡಲ್ಲಿ ನಾನು ಹೇಳಿದ್ದೆ, ಶಂಕರ್ನಾಗ್ ಅವ್ರು ಹೇಳಿದ್ರು, ಒಂದು ಸಿನಿಮಾದ ಕ್ರಿಟಿಕ್ಸ್ ಕೂಡ ತುಂಬ ಮುಖ್ಯವಾಗುತ್ತೆ. ನೀವು ಹೊಗಳೋದಕ್ಕಿಂತ ಹೆಚ್ಚು ತೆಗಳಿದ ವಿಷಯಗಳು ನಿರ್ದೇಶಕರಿಗಿರ್ಬೋದು ಅಥವಾ ಸಿನಿಮಾ ಮೇಕರ್ಸ್ಗೆ ಒಂದು ದೊಡ್ಡ ಪಾಠ ಆಗುತ್ತೆ ಅಂತ. ನೀವು ಎಲ್ಲ ವಿಷಯಗಳನ್ನು ಚಿತ್ರತಂಡ ಪಾಸಿಟಿವ್ ಆಗಿ ತಗೊಳ್ಳುತ್ತೆ ಅನ್ನೋ ವಿಷಯದಲ್ಲಿ ನನಗೊಂದು ನಂಬಿಕೆ ಇದೆ. ಅದೆಲ್ಲದರ ಮಟ್ಟಿಗೆ ಒಟ್ಟಾಗಿ ಕಾಂತಾರ 1 ತುಂಬ ಯಶಸ್ಸನ್ನ ದಾಟಿ ಮುಂದಕ್ಕೆ ನುಗ್ತಾ ಇದೆ. ಇಡೀ ಜಗತ್ತಿನಾದ್ಯಂತ ಸುಮಾರು ಥಿಯೇಟರ್ಗಳಲ್ಲಿ ಅದು ತೆರೆ ಕಂಡು ಜನರ ಮೆಚ್ಚುಗೆಯನ್ನ ಗಳಿಸ್ತಾ ಇದೆ. ಹೀಗಾಗಿ ಕಾಂತಾರ ಸಿನಿಮಾಗೆ ನಾನು FMC ವತಿಯಿಂದ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ. ಬನ್ನಿ, ಈ ವಾರ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದರ ಒಂದು ಮಾತನ್ನ ನೋಡೋದಾದ್ರೆ, ಕನ್ನಡದಲ್ಲಿ 2 ಸಿನಿಮಾ, ಹಿಂದಿಯಲ್ಲಿ 3, Telugu ಲ್ಲಿ 4, Tamil ಲ್ಲಿ 6, ಮಲಯಾಳಂನಲ್ಲಿ 3, ಇಂಗ್ಲಿಷಲ್ಲಿ 4, ಒಟ್ಟು 22 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಒಂದೊಂದೇ ಸಿನಿಮಾಗಳನ್ನ ನೋಡ್ತಾ ಹೋದ್ರೆ ಕನ್ನಡದಲ್ಲಿ ಒಂದು ಸಿನಿಮಾ ಟೈಮ್ ಪಾಸ್ ಅಂತ. ಈ ಟೈಮ್ ಪಾಸ್ ಅನ್ನೋ ಟೈಟಲ್ ಇಟ್ಕೊಂಡು ಇವರೊಂದು ಸಿನಿಮಾ ಮಾಡಿದ್ದಾರೆ ನೋಡಿ. ಈ entertainment ಮತ್ತೆ ಟೈಮ್ ಪಾಸ್ ಇವೆರಡೂ ಒಂದು ಕಾಂಟ್ರಡಿಕ್ಟರಿ ಶಬ್ದಗಳು. ಈ entertainment ಏ ನಮ್ಮನ್ನ ಟೈಮ್ ಪಾಸ್ ಮಾಡುತ್ತೆ, ಅಂದ್ರೆ ನಮ್ಮ ಸಮಯವನ್ನ ಕಳೆಯೋದು, ಉತ್ತಮವಾಗಿ ಕಳೆಯೋದು ಈ ಸಿನಿಮಾ ಅಥವಾ ರಂಗಭೂಮಿ. ಈ ಎರಡರ ವಿಷಯದಲ್ಲಿ ಟೈಮ್ ಪಾಸ್ ಅನ್ನೋ ಶಬ್ದ ಬಹಳ ಮುಖ್ಯವಾಗಿರುತ್ತೆ. ಅದೇ ಒಂದು ಶಬ್ದವನ್ನ ಇಟ್ಕೊಂಡು ಒಂದು ಟೈಟಲ್ನ ಮಾಡಿದ್ದಾರೆ. ಏನಿದೆ ಈ ಸಿನಿಮಾದಲ್ಲಿ ಅಂದ್ರೆ, ಇದೊಂದು ಕಾಮಿಡಿ ಸಿನಿಮಾ. ಹಠ ಬಿಡದೆ ಸಿನಿಮಾ ಮಾಡುವ ಒಬ್ಬ ನಿರ್ದೇಶಕನ ಕಥೆ ಈ ಸಿನಿಮಾ. ಅಲ್ಲದೆ ನಷ್ಟವಾಗಿ ಮನೆ ಮಠ ಮಾರ್ಕೊಂಡ ನಿರ್ಮಾಪಕನ ಕಥೆ ಕೂಡ ಈ ಸಿನಿಮಾದಲ್ಲಿದೆ. ಅಂದ್ರೆ ಸಿನಿಮಾ ಮಾಡೋ ಕನಸು ಇಟ್ಕೊಂಡವರ ಏಳು ಬೀಳಿನ ಕಥೆ ಈ ಸಿನಿಮಾ. ಡಾರ್ಕ್ ಹ್ಯೂಮರ್ ಪ್ರಕಾರದ ಕಥೆ ಈ ಸಿನಿಮಾದಲ್ಲಿದೆ. ಸಾಮಾನ್ಯವಾಗಿ ಬಹಳಷ್ಟು ಜನಗಳು ಹೇಳ್ತಾರೆ, ಸಿನಿಮಾ ಮಾಡೋದ್ರಿಂದ ಅದು ಹೇಗೆ ಓಡುತ್ತೆ, ಜನ ಹೇಗೆ ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋ ಎಲ್ಲ ವಿಷಯಗಳು ಇರುತ್ತೆ. ಅದರ ತುಮುಲಗಳು ಹೇಗಿರುತ್ತೆ, ರಿಲೀಸ್ ಆಗುವಾಗ ಹೇಗಿರುತ್ತೆ, ಚಿತ್ರಮಂದಿರದಲ್ಲಿ ಚಿತ್ರ ತಂಡ ನಿಂತ್ಕೊಂಡಾಗ ಅವರು ಪಡುವ ಒಂದು ಸಮಯ ಇದೆಯಲ್ಲ, ಆ ಸಮಯ ಭಾರಿ ಭಾರಿ ಮುಖ್ಯವಾದದ್ದು. ಆ ತಳಮಳ ಕೂಡ ಬಹಳ ಮುಖ್ಯವಾದದ್ದು. ಇವೆಲ್ಲದರ ಬಗ್ಗೆ ಈ ಸಿನಿಮಾ ಹೇಳುತ್ತೆ ಅಂತ ಹೇಳ್ತಾ ಇದ್ದಾರೆ. ಶ್ರೀ ಚೇತನ್ ಸರ್ವಿಸಸ್ ಬ್ಯಾನರ್ ಅಡಿಯಲ್ಲಿ MH Krishnamurthy, Kiran Kumar Shetty ಹಾಗೂ ಗುಂಡೂರ್ ಶೇಖರ್ ಅವರು ನಿರ್ಮಾಣ ಮಾಡಿದ್ದಾರೆ. K Chetan Churidar action cut ಹೇಳಿದ ಮೊದಲ ಸಿನಿಮಾ ಇದು. ಈವರೆಗೂ ಬೇರೆ ಯಾವುದೇ ನಿರ್ದೇಶಕರ ಬಳಿ ಕೆಲಸ ಮಾಡದೆ ಬರೀ ಯೂಟ್ಯೂಬ್ ನೋಡಿಕೊಂಡು ಅದರ ಮೂಲಕನೇ ನಿರ್ದೇಶನ ಕಲಿತು ಟೈಮ್ ಪಾಸ್ ಅನ್ನೋ ಸಿನಿಮಾ ಮಾಡಿದ್ದಾರೆ. ಸಾಹಸ ನಿರ್ದೇಶನವನ್ನ ಗಿರೀಶ್ ಗೌಡ, ನೃತ್ಯ ನಿರ್ದೇಶನವನ್ನ ವೈಷ್ಣವಿ ಸತ್ಯನಾರಾಯಣ್, ಛಾಯಾಗ್ರಹಣವನ್ನ ರಾಜೀವ್ ಗಣೇಶನ್, ಸಂಕಲನವನ್ನ ಹರೀಶ್ ಪರಂ, ಸಂಗೀತವನ್ನ DK ಅವರು ನೀಡಿದ್ದಾರೆ. ತಾರಾಗಣದಲ್ಲಿ ಇಮ್ರಾನ್ ಪಾಷಾ, ರಕ್ಷಾರಾಮ್, ವೈಸಿರಿ ಕೆ ಗೌಡ, ಕೆ ಚೇತನ್ ಚೂಡಿದಾರ್, ಓಂ ಶ್ರೀ ಯಕ್ಷಶಿಫ್, ನವೀನ್ ಮಹಾಬಳೇಶ್ವರ್, ಸಂಪತ್ ಕುಮಾರ್, ಅಶ್ವಿನಿ ಶ್ರೀನಿವಾಸ್ ಹಾಗೂ ಪ್ರಭಾಕರ್ ಅವರು ಇಲ್ಲಿ ಅಭಿನಯಿಸಿದ್ದಾರೆ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ಇನ್ನ ಮುಂದಿನ ಸಿನಿಮಾ ಪ್ರೇಮಿಗಳ ಗಮನಕ್ಕೆ ಅನ್ನುವಂಥ ಒಂದು ಸಿನಿಮಾ. ಪ್ರೇಮಿಗಳ ಗಮನಕ್ಕೆ ಅಂತ ಇದೊಂದು ಸಹಜೀವನ ಸಂಬಂಧ, ಅಂದ್ರೆ ಲಿವಿಂಗ್ ಟುಗೆದರ್ ಟ್ರೆಂಡ್ ಹೆಚ್ಚಾಗ್ತಾ ಇರುವಂತ ಈ ಕಾಲದಲ್ಲಿ ಅದರ ಪ್ಲಸ್ ಮತ್ತು ಮೈನಸ್ ಬಗ್ಗೆ ಈ ಸಿನಿಮಾ ಮಾತಾಡುತ್ತೆ. ಇನ್ನೂ ಸರಳವಾಗಿ ಹೇಳೋದಾದ್ರೆ, ಮದುವೆ ಆಗದೆ ಹುಡುಗ ಹುಡುಗಿ ಒಂದೇ ಮನೆಯಲ್ಲಿ ವಾಸ ಮಾಡೋದು. ಕೋವಿಡ್ ಕಾಲದಲ್ಲಿ ಬೆಂಗಳೂರಿನ IT ಉದ್ಯೋಗಿಗಳು ಮನೆಯಿಂದಲೇ ಕೆಲಸ ಮಾಡೋ ಪರಿಪಾಠ ಆರಂಭ ಆಯಿತು. ಕಂಪನಿಯೊಂದರಲ್ಲಿ ಕೆಲಸ ಮಾಡೋ ಚಿತ್ರದ ನಾಯಕ ನಾಯಕಿ ಒಂದೇ ಮನೆಯಲ್ಲಿ ಮದುವೆಯಾಗದೆ ಒಟ್ಟಿಗೆ ವಾಸಿಸಲು ತೊಡಗಿದಾಗ ಏನೆಲ್ಲ ಸಮಸ್ಯೆಗಳನ್ನು ಅವರು ಎದುರಿಸ್ತಾರೆ, ಪರಿಹಾರ ಏನು ಎಂಬುದರ ಬಗ್ಗೆ ಈ ಸಿನಿಮಾ ಬೆಳಕು ಚೆಲ್ಲುತ್ತೆ. ಸಿಟಾಡಿಲ್ ಫಿಲ್ಮ್ಸ್ ಮೂಲಕ ಸುಬ್ಬು ಎಸ್ ಅವರು ನಿರ್ಮಾಣ ಮಾಡಿದ್ದು, ವಿನ್ಸೆಂಟ್ ಇನ್ಫರಾಜ್ ಕಥೆ ಚಿತ್ರಕಥೆ ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 6ರಲ್ಲಿ ವಿನ್ನರ್ ಆಗಿದ್ದ ಶಶಿಕುಮಾರ್ BS ನಾಯಕರಾಗಿದ್ದು, ಚಿರಶ್ರೀ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಬೆಂಗಳೂರಿನ ಉತ್ತರಹಳ್ಳಿಯ ಮನೆಯೊಂದರಲ್ಲಿ ಇದರ ಚಿತ್ರೀಕರಣವನ್ನ ಮಾಡಲಾಗಿದೆ. ಛಾಯಾಗ್ರಹಣವನ್ನ ಸಿ ಅರುಳ್ ಸೆಲ್ವನ್, ಸಂಕಲನವನ್ನ ಶ್ರೀ ಜವಳಿ, ಸಂಗೀತವನ್ನ ಆರ್ ಯಾನಿ, ಸಹ ನಿರ್ದೇಶನವನ್ನ ಕೃಷ್ಣ. ತಾರಾಗಣದಲ್ಲಿ ಬಿಗ್ ಬಾಸ್ ಖ್ಯಾತಿಯ ಶಶಿಕುಮಾರ್ BS, Chirashree Anchan ಹಾಗೂ ಸುಬ್ಬು ಎಸ್ ಅವರು ಅಭಿನಯಿಸಿದ್ದಾರೆ. ಒಂದು ನನ್ನ ನೆನಪಿನ ಪ್ರಕಾರ ಇದು ಆಗಸ್ಟ್ ಅಲ್ಲಿ ತೆರೆ ಕಾಣುತ್ತೆ ಅನ್ನೋ ಒಂದು ಸಂಗತಿಯನ್ನ ನಾನು ಎಪಿಸೋಡ್ 42ರಲ್ಲಿ ಹೇಳಿದ್ದೆ. ಅದಾದ್ಮೇಲೆ ಈಗ ಮತ್ತೆ ತಿರ್ಗಾ ಈ ಸಿನಿಮಾ ರೀ ರಿಲೀಸ್ ಆಗ್ತಾ ಇದೆಯೋ ಅಥವಾ ಹೊಸದಾಗಿ ರಿಲೀಸ್ ಆಗ್ತಾ ಇದೆಯೋ ಅನ್ನೋದ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಆದ್ರೂ ಕೂಡ ಈ ಸಿನಿಮಾಗೆ FMC ವತಿಯಿಂದ ಕಾಕಾ ಆದ ನಾನು ಬೆಸ್ಟ್ ಆಫ್ ಲಕ್ ಹೇಳ್ತೀನಿ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೀನಿ. ಇನ್ನ ಬೇರೆ ಭಾಷೆಯ ಸಿನಿಮಾಗಳ ಬಗ್ಗೆ ನೋಡೋದಾದ್ರೆ, ಹಿಂದಿಯಲ್ಲಿ ಒಟ್ಟು 3 ಸಿನಿಮಾಗಳು. ತಮ್ಮ ಅನ್ನುವಂತಹ ಒಂದು Hindi ಸಿನಿಮಾ, ಇದು ಮೂಲತಃ Hindi ಆದ್ರೂ ಕೂಡ Telugu ನಲ್ಲಿ ಕೂಡ ತೆರೆ ಕಾಣ್ತಾ ಇದೆ. ಇದೊಂದು ಕಾಮಿಡಿ ಹಾರರ್ ರೊಮ್ಯಾಂಟಿಕ್ ಸಿನಿಮಾ, ಆದ್ರೆ ಇದು ಅಕ್ಟೋಬರ್ 21ಕ್ಕೆ ತೆರೆ ಕಾಣ್ತಾ ಇದೆ. ಆದಿತ್ಯ ಸರ್ಪೋದ್ದಾರ್ ನಿರ್ದೇಶನದ ಈ ಸಿನಿಮಾದಲ್ಲಿ ಆಯುಷ್ಮಾನ್ ಖುರಾನಾ, ಪರೇಶ್ ರಾವಲ್, ನವಾಜುದ್ದೀನ್ ಸಿದ್ದಿಕಿ ಹಾಗೂ ನಮ್ಮ ಕನ್ನಡದ ರಶ್ಮಿಕಾ ಮಂದಣ್ಣ ಅಭಿನಯಿಸಿದ್ದಾರೆ. ಏಕ್ ದಿವಾನೆ ಕಿ ದಿವಾನಿಯತ್ ಅನ್ನುವಂತಹ ಒಂದು ರೊಮ್ಯಾಂಟಿಕ್ ಥ್ರಿಲ್ಲರ್, ಇದು ಕೂಡ ಅಕ್ಟೋಬರ್ 21ಕ್ಕೆ ತೆರೆ ಕಾಣ್ತಾ ಇದೆ. India's Pride Imli the Archer ಅನ್ನುವಂತಹ ಒಂದು ಸ್ಪೋರ್ಟ್ಸ್ ಓರಿಯೆಂಟೆಡ್ ಸಿನಿಮಾ ಕೂಡ ಒಟ್ಟು 3 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. Telugu ನಲ್ಲಿ 4 ಸಿನಿಮಾಗಳು. ತೆಲಿಸು ಕದಾ ಅನ್ನುವಂತಹ ಒಂದು ರೊಮ್ಯಾಂಟಿಕ್ ಸಿನಿಮಾ, ಎನ್ಕೌಂಟರ್ ಕಾಶಿ ಅನ್ನುವಂತಹ ಒಂದು ಆಕ್ಷನ್ ಕ್ರೈಮ್ ಸಿನಿಮಾ, ಮಿತ್ರ ಮಂಡಳಿ ಅನ್ನುವಂತಹ ಒಂದು ಕಾಮಿಡಿ. ಈ ಸಿನಿಮಾ ಅಂದ್ರೆ ಈ ಮಿತ್ರ ಮಂಡಳಿ ಸಿನಿಮಾ ಅಕ್ಟೋಬರ್ 16ಕ್ಕೆ ತೆರೆ ಕಾಣ್ತಾ ಇದೆ. ಕೆ ರ್ಯಾಂಪ್ ಅನ್ನುವಂತಹ ಒಂದು Telugu ಸಿನಿಮಾ, ಇದು ರೊಮ್ಯಾಂಟಿಕ್ ಆಕ್ಷನ್, ಅಕ್ಟೋಬರ್ 18ಕ್ಕೆ ತೆರೆ ಕಾಣ್ತಾ ಇದೆ. Tamil ಸಿನಿಮಾಗಳು ಒಟ್ಟು 6. ಡ್ಯೂಡ್ ಅನ್ನುವಂತಹ ಒಂದು Tamil ಸಿನಿಮಾ Hindi, Telugu ಹಾಗೂ ಮಲಯಾಳಂ ಭಾಷೆಗಳಲ್ಲಿಯೂ ಕೂಡ ತೆರೆ ಕಾಣ್ತಾ ಇದೆ. ಇದೊಂದು action comedy romantic cinema. Bison Kalamadan ಅನ್ನುವಂತಹ ಆಕ್ಷನ್ ಕ್ರೈಮ್, ಡೀಸೆಲ್ ಅನ್ನುವಂತಹ ಆಕ್ಷನ್ ಸಿನಿಮಾ, ಕಂಬಿ ಕತ್ನ ಕಥೈ ಅನ್ನುವಂತಹ ಒಂದು ಕಾಮಿಡಿ ಕ್ರೈಮ್ ಸಿನಿಮಾ, ಕಾರ್ಮೇನಿ ಸೆಲ್ವಂ ಅನ್ನುವಂಥದ್ದು, ಭೂಗಾಂಬಾಂ ಅನ್ನುವಂಥ ಒಂದು ಆಕ್ಷನ್ ಸಿನಿಮಾ ಕೂಡ ತಮಿಳಲ್ಲಿ ಒಟ್ಟು 6 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಮಲಯಾಳಂನಲ್ಲಿ 3 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. The pet detective ಅನ್ನುವಂತಹ ಕಾಮಿಡಿ ಮಿಸ್ಟರ್ ಥ್ರಿಲ್ಲರ್ ಅನ್ನುವಂಥ ಒಂದು ಸಿನಿಮಾ, ಇದು ಅಕ್ಟೋಬರ್ 16ಕ್ಕೆ ತೆರೆ ಕಾಣ್ತಾ ಇದೆ. Theatre the myth with reality, the myth of a reality ಅನ್ನುವಂಥ ಒಂದು ಸಿನಿಮಾ ಅಕ್ಟೋಬರ್ 16ಕ್ಕೆ ತೆರೆ ಕಾಣ್ತಾ ಇದೆ. ಪಾತಿರಾತ್ರಿ ಅನ್ನುವಂತಹ ಒಂದು ಥ್ರಿಲ್ಲರ್ ಸಿನಿಮಾ, ಒಟ್ಟು 3 ಸಿನಿಮಾಗಳು ಮಲಯಾಳಂನಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಇಂಗ್ಲಿಷಲ್ಲಿ ಒಟ್ಟು 4 ಸಿನಿಮಾಗಳು, God Fortune, the Black Phone 2, Gabby's Doll House the movie, a nice boy ಅನ್ನುವಂತಹ ಒಟ್ಟು 4 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಹೀಗಾಗಿ ಈ ವಾರ ಒಟ್ಟು 22 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಸಿನಿಮಾಗಳು ಹೇಗಿದೆ, ಏನಿದೆ, ಯಾವುದಿದೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ವರ್ತಮಾನ ಪತ್ರಿಕೆ ಇರ್ಬೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿರ್ಬೋದು, ಯಾವ್ಯಾವ ಥಿಯೇಟರಲ್ಲಿದೆ ಅನ್ನೋದನ್ನ ನೀವು ಚೆಕ್ ಮಾಡಿಕೊಂಡು ನಿಮ್ಮ ಮನೆಯ ಹತ್ತಿರದ ಸಿನಿಮಾ ಮಂದಿರಕ್ಕೆ ಹೋಗಿ ನೀವು ಸಿನಿಮಾಗಳನ್ನು ನೋಡಬೇಕು ಅನ್ನೋದು ನನ್ನದೊಂದು ವಿನಮ್ರ ವಿನಂತಿ. ಇನ್ನು ತೆರೆಮರೆಯ ರೋಚಕ ಕಥೆಗಳು, ಈ ರೋಚಕತೆಯೇ ಹಾಗೆ ನೋಡಿ, ನಾವು ಈಗ ಬಹಳಷ್ಟು ಜನ ಹೊಸಬರು, ಮೊದಲನೆಯ ಬಾರಿ ನಿರ್ದೇಶನ ಮಾಡೋರಾಗಿರ್ಬೋದು, ಮೊದಲ ಬಾರಿ ಸಿನಿಮಾವನ್ನ ಮಾಡೋರಾಗಿರ್ಬೋದು, ಈ ಸಿನಿಮಾದ ಇತಿಹಾಸವನ್ನ ತಿಳಿದುಕೊಳ್ಳಬೇಕು ಮತ್ತು ಹಿಂದೆ ದೊಡ್ಡ ದಿಗ್ಗಜರೆಲ್ಲ ಯಾವ ರೀತಿಯಾಗಿ ಮುಂದೆ ಬಂದರು ಅನ್ನೋದನ್ನ ತಿಳಿದುಕೊಳ್ಳಬೇಕು. ಆಗ ಮಾತ್ರ ನಾವು ಒಂದು ಒಳ್ಳೆಯ ಸಿನಿಮಾವನ್ನ ಕೊಡೋದಕ್ಕೆ ಸಾಧ್ಯವಾಗ್ಬೋದು. ಆ ನಿಟ್ಟಿನಲ್ಲಿ ನಾವು ಪ್ರಶ್ನೋತ್ತರದ ರೂಪದಲ್ಲಿ ಕೆಲವು ದಿಗ್ಗಜರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಪ್ರತಿ ಬಾರಿ ಪ್ರಶ್ನೆಯನ್ನು ಕೇಳ್ತೀವಿ, ನೀವು ಆ ಪ್ರಶ್ನೆಗೆ ಉತ್ತರವನ್ನ ಕಾಮೆಂಟ್ ಮೂಲಕ ಫೇಸ್ಬುಕ್ ಇರ್ಬೋದು, ಇಲ್ಲದೆ ಹೋದ್ರೆ ಯೂಟ್ಯೂಬ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಎಲ್ಲ ಕಡೆಗೂ ಕೂಡ ನಿಮ್ಮ ಕಮೆಂಟ್ ಮೂಲಕ ಉತ್ತರವನ್ನ ತಿಳಿಸಿ. ಸರಿಯಾದ ಉತ್ತರವನ್ನ ನೀಡಿದವರಿಗೆ ರಿಯಲ್ ಮರ್ಕೇರ ಕಡೆಯಿಂದ ಒಂದು ಗಿಫ್ಟ್ ನಿಮ್ಮ ಮನೆಯವರೆಗೂ ಕೂಡ ಬಂದು ತಲುಪುತ್ತೆ ಅಲ್ವೇ? ಬನ್ನಿ, ಈಗ ಕಳೆದ ವಾರ ನಾವೊಂದು ಪ್ರಶ್ನೆಯನ್ನು ಕೇಳಿದ್ವಿ. ಕನ್ನಡ ಸಿನಿಮಾ ರಂಗದಲ್ಲಿ ಜನರ ಮನಸ್ಸಿನಲ್ಲಿ ಮನೆ ಮಾಡಿದ್ದ ನಾಯಕ ನಟರೊಬ್ಬರ ಮೂಲ ಹೆಸರು ಬೊಮ್ಮಸಂದ್ರ ಶ್ರೀನಿವಾಸಯ್ಯ ಸೂರ್ಯನಾರಾಯಣ ಮೂರ್ತಿ ಅಂತ. ಹಾಗಾದ್ರೆ ಚಿತ್ರರಂಗದಲ್ಲಿ ಅವರು ಯಾವ ಹೆಸರಿನಿಂದ ಪ್ರಸಿದ್ಧಿಯಾಗಿದ್ದಾರೆ ಅಂತ ಉತ್ತರವನ್ನ ನೋಡೋಣ.
ಬೊಮ್ಮಸಂದ್ರ ಶ್ರೀನಿವಾಸಯ್ಯ ಸೂರ್ಯನಾರಾಯಣ ಮೂರ್ತಿ ಅನ್ನುವ ಮೂಲ ಹೆಸರಿನಿಂದ ಪ್ರಖ್ಯಾತರಾದವರು, ಕಲಾಕೇಸರಿ ಅನ್ನುವ ಪ್ರಸಿದ್ಧ ಬಿರುದಿನಿಂದ ಪ್ರಸಿದ್ಧರಾದವರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಟ ಉದಯ್ ಕುಮಾರ್. ಕನ್ನಡ ಚಿತ್ರರಂಗ ಕಂಡ ಮಹಾನ್ ಪ್ರತಿಭೆ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್ ಮತ್ತು ಉದಯ್ ಕುಮಾರ್, ಹೀಗೆ ಕುಮಾರತ್ರಯರಿದ್ದ ಕಾಲ ಕನ್ನಡ ಚಿತ್ರರಂಗದಲ್ಲಿ ಅನೇಕ ಉತ್ತಮ ಚಿತ್ರಗಳು ನಿರ್ಮಾಣ ಆದವು. ಕಲಾಕೇಸರಿ, ನಟ ಸಾಮ್ರಾಟ್, ಪವನಸುತ, ಕಲಾ ಸಾರ್ವಭೌಮ, ನಾದಭಟ, ಕಲಾಭೀಷ್ಮ ಇವೆಲ್ಲ ಬಿರುದುಗಳು ನಮ್ಮ ಉದಯ್ ಕುಮಾರ್ಗಳಿಗೆ ಪ್ರೇಕ್ಷಕರು ನೀಡಿದಂಥವು. ಉದಯ್ ಕುಮಾರ್ ಕನ್ನಡ ಕಲಾಲೋಕ ಕಂಡ ಧೀಮಂತ ನಟ. ನಟನಾಗಿ, ನಿರ್ದೇಶಕನಾಗಿ, ನಿರ್ಮಾಪಕನಾಗಿ, ಸಂಗೀತ ನಿರ್ದೇಶಕನಾಗಿ, ಸಾಹಿತಿಯಾಗಿ ಕನ್ನಡ ಚಿತ್ರರಂಗದಲ್ಲಿ ಅಚ್ಚಳಿಯದ ಮುದ್ರೆಯನ್ನು ಒತ್ತಿದ್ದಾರೆ. ಉದಯ್ ಕುಮಾರ್ ಅವರು ಮಾರ್ಚ್ 16, 1933ರಲ್ಲಿ ತಮಿಳುನಾಡಿನ ಧರ್ಮಪುರಿ ಹತ್ತಿರದ ಪಾಲಕ್ಕೋಡಲ್ಲಿ ಜನಿಸ್ತಾರೆ. ತಂದೆ ಶ್ರೀನಿವಾಸಯ್ಯ ಶಾನ್ಭೋಗರಾಗಿದ್ದರು, ತಾಯಿ ಶಾರದಮ್ಮ. ಕುಟುಂಬದ ಪೂರ್ವಜರು ಆಂಧ್ರ ಮೂಲದವರು, ಆದರೂ ಕೂಡ ಹೆಚ್ಚು ಅವರು ಇದ್ದದ್ದು ಕರ್ನಾಟಕದಲ್ಲಿ. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಬೆಂಗಳೂರು ಜಿಲ್ಲೆಯ ಸರ್ಜಾಪುರ ಬಳಿಯ ಹಳ್ಳಿಗಳಲ್ಲಿ ಪಡೆದರು. ನಂತರ ಆನೇಕಲ್ನಲ್ಲಿ ತಮ್ಮ ಪ್ರೌಢಶಾಲಾ ಶಿಕ್ಷಣವನ್ನ ಪೂರ್ಣಗೊಳಿಸ್ತಾರೆ. ಶಾಲಾ ವರ್ಷಗಳಲ್ಲಿ ಅವರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಸ್ಪರ್ಧೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ರು. ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ವಿಫಲ ಪ್ರಯತ್ನದ ನಂತರ ತಮ್ಮ 20ನೇ ವಯಸ್ಸಿನಲ್ಲಿ ಕಮಲಮ್ಮ ಅವರನ್ನ ಅವರು ಮದುವೆಯಾಗ್ತಾರೆ. ಆನೇಕಲ್ ಶಾಲೆಯಲ್ಲಿ ದೈಹಿಕ ಶಿಕ್ಷಕರಾಗಿ ಕೆಲಸ ಮಾಡಿದವರು. ಸ್ನೇಹಿತನ ಸಲಹೆಯ ಮೇರೆಗೆ ಅವರು ಬೆಂಗಳೂರಿಗೆ ಸ್ಥಳಾಂತರಗೊಳ್ತಾರೆ. ಉದಯ್ ಕುಮಾರ್ ಅವರಿಗೆ ತಂದೆ ಶ್ರೀನಿವಾಸಯ್ಯ ಅವರ ಮಿತ್ರರಾದ ಆನೇಕಲ್ಲಿನ ಹಾರ್ಮೋನಿಯಂ ಕೃಷ್ಣಮೂರ್ತಿಯವರು ಗುಬ್ಬಿ ಕಂಪನಿಯಲ್ಲಿ ಒಂದು ಸಣ್ಣ ಕೆಲಸ ಕೊಡಿಸ್ತಾರೆ. ಕೆಲಸಕ್ಕೆ ಒಪ್ಪಿ ನಾಟಕ ಕಂಪನಿಗೆ ಸೇರಿ ಬಹುಬೇಗ ಗುಬ್ಬಿ ವೀರಣ್ಣ ದಂಪತಿಗಳ ವಿಶ್ವಾಸವನ್ನು ಗಳಿಸ್ತಾರೆ. ಅಲ್ಲಿಂದ ನಟನೆಯ ವೃತ್ತಿ ಜೀವನ ಆರಂಭ ಆಗತ್ತೆ. ನಾಟಕಗಳಲ್ಲಿ ಪಾತ್ರಗಳನ್ನು ನಿರ್ವಹಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗ್ತಾರೆ. ಖ್ಯಾತ ಬರಹಗಾರರಾದಂತಹ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ, ಇವ್ರು ಯಾರು ಅಂದ್ರೆ ಪುಟ್ಟಣ್ಣ ಕಣಗಾಲ್ ಅವರ ಹಿರಿಯಣ್ಣ, ಅವರ ಸಹಕಾರದೊಂದಿಗೆ ಭಾಗ್ಯೋದಯ ಚಿತ್ರಕ್ಕೆ ನಾಯಕ ನಟನಾಗಿ ಆಯ್ಕೆಯಾಗಿ ಮೊದಲ ಬಾರಿ ಬಣ್ಣ ಹಚ್ತಾರೆ. ಅದೇ ದಿನ ಚಿತ್ರ ಸಾಹಿತಿ ಕಣಗಲ್ ಪ್ರಭಾಕರ್ ಶಾಸ್ತ್ರಿ, ಚಿತ್ರ ನಿರ್ಮಾಪಕರಾದ ಭಕ್ತವತ್ಸಲಂ ಮತ್ತು AC Narasimhamurthy ಅವರು ತಮ್ಮ ಚಿತ್ರತಂಡ ಉದಯ ಪ್ರೊಡಕ್ಷನ್ ಲಾಂಛನಕ್ಕೆ ಹೊಂದುವಂತೆ ಇವರಿಗೆ ಉದಯ್ ಕುಮಾರ್ ಅಂತ ನಾಮಕರಣ ಕೂಡ ಮಾಡ್ತಾರೆ.
ರತ್ನಗಿರಿ ರಹಸ್ಯ ಚಿತ್ರದ ಟಾರ್ಜನ್ ಮಾದರಿಯ ಪಾತ್ರ ಉದಯ್ ಕುಮಾರ್ ಅವರಿಗೆ ಅಪಾರ ಜನಪ್ರಿಯತೆಯನ್ನು ತಂದುಕೊಡ್ತು. ಅಂದಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗದಲ್ಲಿನ ಜನಪ್ರಿಯತೆಯ ಜೊತೆಗೆ Tamil, Telugu ಮತ್ತು ಹಲವು Hindi ಚಲನಚಿತ್ರಗಳಲ್ಲೂ ಕೂಡ ಅಭಿನಯಿಸಿ ಎಲ್ಲೆಡೆ ಜನಪ್ರಿಯರಾಗಿದ್ದರು. ಚಂದವಳ್ಳಿಯ ತೋಟ, ಬೆಟ್ಟದ ಹುಲಿ, ವೀರಕೇಸರಿ, ಚಂದ್ರಕುಮಾರ, ವಿಜಯನಗರದ Veeraputra, Shri Ramanjaneya Yuddha, Sarvajna, school master, miss Leelavathi, Madhumalathi, Satya Harishchandra, Triveni, Kalavathi, Hemavathi ಮುಂತಾದವು ಅವರನ್ನ ನೆನಪಿಸಿಕೊಳ್ಳುವಲ್ಲಿ ನಮಗೆ ಹಲವಾರು ಚಿತ್ರಗಳು ನೆನಪಲ್ಲಿ ಬರ್ತಾ ಇದ್ದಾವೆ. ಚಲನಚಿತ್ರರಂಗದ ಏಳು ಬೀಳುಗಳಲ್ಲಿ ಪ್ರಖ್ಯಾತ ನಾಯಕ ನಟ, ಪೋಷಕ ನಟ, ಖಳನಟ ಹೀಗೆ ವಿಭಿನ್ನ ಪಾತ್ರಗಳಲ್ಲಿ ಅಭಿನಯಿಸಿದ ಉದಯ್ ಕುಮಾರ್ ತಮ್ಮ ಅಭಿನಯದಲ್ಲಿದ್ದ ತನ್ಮಯತೆಯಿಂದ ಚಿತ್ರ ಪ್ರೇಮಿಗಳ ಕಣ್ಮಣಿಯಾಗಿದ್ದರು. ಅದರಲ್ಲೂ ಬಿರುಸು ಮಾತಿನ ನಿಷ್ಠುರವಾದಿ ಪಾತ್ರಗಳಿಗೆ ಅವರಂಥ ಕಲಾವಿದ ಬಹಳ ಅಪರೂಪ. ಅಂದ್ರೂ ಕೂಡ ವಿಶ್ವಾಮಿತ್ರನ ಪಾತ್ರದಾಗಿ ಅವರು ನಟಿಸಿದ್ದ ಸತ್ಯ ಹರಿಶ್ಚಂದ್ರ ಪಾತ್ರ ಭಾರಿ ಅವಿಸ್ಮರಣೀಯವಾದದ್ದು. ಸಂಧ್ಯಾರಾಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಣ್ಣನಾಗಿ ನಿಷ್ಠುರ ಗುಣದ ವ್ಯಕ್ತಿಯಾಗಿ ನಟಿಸಿದ ಅವರ ಪಾತ್ರ ಕೂಡ ಮನಸ್ಸಿನಲ್ಲಿ ಉಳಿಯುವಂಥದ್ದು. ಚಂದ್ರಕುಮಾರ ಚಿತ್ರದಲ್ಲಿ ಉದಯ್ ಕುಮಾರ್ ನಾಯಕರಾಗಿದ್ರೆ ರಾಜ್ಕುಮಾರ್ ಖಳನಾಯಕನಾಗಿ ಅಭಿನಯಿಸಿದ್ದು ಇನ್ನೊಂದು ವಿಶೇಷ. ರಾಮಾಂಜನೇಯ ಯುದ್ಧದಲ್ಲಿ ಹನುಮನ ಪ್ರಾಣ ಹಾಡಿನಲ್ಲಿ ಚಿತ್ರೀಕರಣ ಮುಗಿದ ಎಷ್ಟೋ ಸಮಯ ಆದರೂ ಕೂಡ ಅವರು ತಮ್ಮ ಪಾತ್ರದಲ್ಲಿ ಪೂರ್ಣ ತನ್ಮಯರಾಗಿದ್ರು ಅಂತ ಡಾಕ್ಟರ್ ರಾಜ್ಕುಮಾರ್ ಅವರು ಸ್ಮರಿಸ್ತಾ ಇದ್ರು. ಮುಂದೆ ಹೇಮಾವತಿ ಚಿತ್ರದಲ್ಲಿನ ಪ್ರಧಾನ ಪಾತ್ರ ಮತ್ತು ಬಿಳಿ ಹೆಂಡತಿ ಚಿತ್ರದ ಸಣ್ಣ ಪೋಷಕ ಪಾತ್ರಗಳಲ್ಲಿ ಅವರು ನೀಡಿದ ಅಮೋಘ ಅಭಿನಯ ಅಮರವಾದದ್ದು. ಸೇಡಿಗೆ ಸೇಡು ಇವರ 100ನೇ ಚಿತ್ರ, ವರ್ಣಚಕ್ರ ಇವರ ಕೊನೆಯ ಚಿತ್ರ. ತಮ್ಮ 29 ವರ್ಷಗಳ ನಟನಾ ಜೀವನದಲ್ಲಿ ಉದಯ್ ಕುಮಾರ್ ಸುಮಾರು 153 ಕನ್ನಡ ಚಿತ್ರಗಳಲ್ಲಿ 15 Telugu, 6 Tamil ಹಾಗೂ 1 Hindi ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ರಾಜ್ಕುಮಾರ್ ಜೊತೆ ಈ 36 ಸಿನಿಮಾಗಳಲ್ಲಿ ನಟಿಸಿದ್ದಾರೆ. 1965ರಲ್ಲಿ ಇದೇ ಮಹಾಸುದಿನ ಎಂಬ ಸಿನಿಮಾವನ್ನು ಕೂಡ ಅವರು ನಿರ್ಮಾಣ ಮಾಡಿದ್ರು. ಸ್ವತಃ ಬರಹಗಾರರಾದಂತಹ ಉದಯ್ ಕುಮಾರ್ ದ್ವಿಪದಿಗಳು, ನಾಟಕಗಳು ಮತ್ತು ಚಿತ್ರಗೀತೆಗಳನ್ನು ಸಹ ರಚನೆ ಮಾಡಿದರು. ಸಿನಿಮಾ ಮತ್ತು ರಂಗ ತರಬೇತಿಗಾಗಿ ಕಲಾಶಾಲೆಯನ್ನು ಕೂಡ ತೆರೆದಿದ್ರು. ರಂಗತಂಡವನ್ನ ಕಟ್ಟಿ ಬೆಳೆಸಿದವರು. ಒಂದು ಕಾಲದಲ್ಲಿ ಅಪಾರ ವೈಭವದಿಂದ ಬದುಕಿ ಚಿತ್ರರಂಗದ ಬೇಡಿಕೆಯ ಶೃಂಗದಲ್ಲಿದ್ದಂತಹ ಉದಯ್ ಕುಮಾರ್ ಇಳಿಮುಖದ ರೇಖೆಯಲ್ಲಿ ಸಣ್ಣ ಪುಟ್ಟ ಪಾತ್ರಗಳಿಗೆ ಮೊರೆ ಹೋಗುವಂತಹ ಸ್ಥಿತಿಯಲ್ಲಿ ತಮ್ಮ ಕೊನೆಯ ವರ್ಷಗಳನ್ನು ಕಳೆದಿದ್ದಾರೆ.
ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದ ಉದಯ್ ಕುಮಾರ್ ನಂತರ ಕನ್ನಡದ ಖ್ಯಾತ ಸಾಹಿತಿಗಳಾದ ಅನಕೃ, ಎಂ ರಾಮಮೂರ್ತಿ ಮುಂತಾದವರ ಜೊತೆ ಸೇರಿ ಕನ್ನಡ ಪರ ಹೋರಾಟಗಾರರಲ್ಲಿ ಮುಂಚೂಣಿಯಲ್ಲಿರ್ತಾ ಇದ್ರು. ಉದಯ ಕಲಾನಿಕೇತನ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿ ಸಾಮಾಜಿಕ ನಾಟಕಗಳನ್ನ ಪ್ರದರ್ಶನ ಮಾಡುವುದರೊಂದಿಗೆ ನಟನಾ ತರಬೇತಿ ನೀಡ್ತಾ ಇದ್ರು. ವೃತ್ತಿ ರಂಗಭೂಮಿಯ ತಂಡಗಳ ನೆಲವಾಗಲೆಂದು ಚಿತ್ರರಂಗದಲ್ಲಿ ಬಿಡುವಿಲ್ಲದಷ್ಟು ಚಿತ್ರಗಳಲ್ಲಿ ನಟಿಸ್ತಾ ಇದ್ರು ಕೂಡ ತಿಂಗಳಿಗೆ ಒಂದು ಬಾರಿಯಾದರೂ ನಾಟಕಗಳಲ್ಲಿ ಅಭಿನಯಿಸ್ತಾ ಇದ್ದದ್ದು ಅವರ ರಂಗಭೂಮಿಯ ಪ್ರೀತಿಯನ್ನ ತೋರಿಸುತ್ತೆ. ಡಿಸೆಂಬರ್ 28, 1985ರಂದು ಅವರು ನಮ್ಮನ್ನ ಬಿಟ್ಟಗಲುತ್ತಾರೆ. ಉದಯ್ ಕುಮಾರ್ ತಮ್ಮ ಸಾವಿನ ಹಿಂದಿನ ದಿನ ಒಂದು ಕಾಗದದ ಚೂರಿನ ಮೇಲೆ ಒಂದು ಲೇಖನವನ್ನ, ಒಂದು ಪುಟ್ಟದಾದಂಥ ಒಂದೆರಡು ಸಾಲುಗಳನ್ನ ಬರೆದಿದ್ರು. ಏನಂದ್ರೆ, ಭಗವಂತ ಎತ್ತಿಕೊಂಡಿರೋ ಕೂಸು ನಾನು, ನನ್ನ ಭವಿಷ್ಯ ಏನು ಅನ್ನೋದು ಅವನೊಬ್ಬನಿಗೆ ಗೊತ್ತಿದೆ. ವೈದ್ಯರು ವಿಶ್ರಾಂತಿಗೆ ಸಹಾಯ ಮಾಡಿದಾಗ ಉದಯ್ ಕುಮಾರ್ ಅವರು, ಕಲಾವಿದನ ಬಾಳ ಬವಣೆ ಏನು ಅನ್ನೋದು ವೈದ್ಯರಿಗೇನು ಗೊತ್ತು, ನನ್ನ ಬದುಕು ನಿತ್ಯ ಸಂಗ್ರಾಮ ಆಗಿರುವಾಗ ಒಂದು ಕ್ಷಣವಾದರೂ ಪುರ್ಸೊತ್ತು ಹೇಗೆ ಸಾಧ್ಯ ಅಂತ. ಇದು ಅವತ್ತು ಉದಯ್ ಕುಮಾರ್ ಹೇಳಿದ್ರು ಕೂಡ ಇವತ್ತಿಗೂ ಚಿತ್ರರಂಗದಲ್ಲಿ ಕೆಲಸ ಮಾಡುವ ಎಲ್ಲ ಕಲಾವಿದರಿಗೂ ಕೂಡ ಇದು ಅನ್ವಯಿಸುತ್ತೆ. ಉದಯ್ ಕುಮಾರ್ ಅವರಿಗೆ ಶ್ರದ್ಧಾಂಜಲಿ ಹೇಳುತ್ತಾ ಡಾಕ್ಟರ್ ಹಾಮಾನಾಯಕ್ ಅವರು ಹೇಳ್ತಾರೆ, ಇದು ನಾವು ನಮ್ಮ ಕಲಾವಿದರನ್ನ ನೋಡಿಕೊಳ್ಳುವ ಬಗೆಗೊಂದು ವ್ಯಾಖ್ಯಾನ. ಕೆಲವು ಅತಿರೇಕಗಳನ್ನುಳಿದರೆ ಉದಯ್ ಕುಮಾರ್ ಒಬ್ಬ ಶ್ರೇಷ್ಠ ನಟ. ಅವರಿಗೆ ಬದುಕು ಸಂಗ್ರಾಮ, ರಾಜಕೀಯವಿಲ್ಲದೆ ಜನರು ಕಲಾವಿದರನ್ನ ಕಾಣಬೇಕು, ಕಲಾವಿದರು ತಮ್ಮ ಬದುಕನ್ನ ಒಂದು ಶಿಸ್ತಿಗೆ ಒಳಪಡಿಸಬೇಕು. ಇದು ಉದಯ್ ಕುಮಾರ್ ಅವರ ಜೀವನ ಕಲಿಸುವ ಪಾಠ ಅಂತ ಅವರು ಹೇಳಿದ್ದಾರೆ. ಇದು ನಿಜಕ್ಕೂ ತುಂಬಾ ಸತ್ಯ. ಇಲ್ಲಿ ಸಾಕಷ್ಟು ನಾವು ಚಿತ್ರರಂಗ ಹಾಗೂ ಚಿತ್ರತಂಡದ ನಿರ್ದೇಶಕರಿರ್ಬೋದು, ನಿರ್ಮಾಪಕರಿರ್ಬೋದು ಹಾಗೂ ಕಲಾವಿದರು ಇರ್ಬೋದು, ಮಧ್ಯದಲ್ಲಿ ಆಗಾಗ ಒಂದು ಚಕಮಕಿ ನಡೀತಾ ಇರುತ್ತೆ. ಶಿಸ್ತು ಅನ್ನೋದು ಇದು ಬರೀ ಕಲಾವಿದರಿಗೆ ಮಾತ್ರ ಅಲ್ಲ, ಚಿತ್ರ ನಿರ್ಮಾಪಕರಿಗೆ ಮಾತ್ರ ಅಲ್ಲ, ಇಡೀ ಚಿತ್ರ ತಂಡಕ್ಕೆ ಬೇಕು. ಆ ಶಿಸ್ತು ಈ ನಡುವೆ ಕಾಣೆ ಆಗ್ತಾ ಇದೆ. ಕಾಣೆ ಆಗುವುದರ ಜೊತೆಗೆ ಬೇರೆಯವರು ಮಾಡಿದ ತಪ್ಪುಗಳನ್ನೇ ಎತ್ತಿ ತೋರಿಸುವಂತ ಕೆಲಸಗಳಾಗ್ತಾ ಇದೆ. ಮೊದಲು ನಾವು ಯಾರಿಗಾದ್ರೂ ಒಂದು ತಪ್ಪು ಮಾಡಿದ್ದಾರೆ ಅಂತ ಹೇಳೋದಕ್ಕಿಂತ ಮುಂಚೆ ನಾವು ಏನ್ ತಪ್ಪನ್ನ ಮಾಡಿದೀವಿ, ನಮ್ಮ ಶಿಸ್ತಿನಲ್ಲಿ ನಮ್ಮ ವ್ಯತ್ಯಯ ಏನಾಯಿತು ಅನ್ನೋದನ್ನ ನಿಜವಾಗ್ಲೂ ಒಂದ್ ಸಾರಿ ಅವಲೋಕನ ಮಾಡ್ಕೊಂಡ್ರೆ ಚಿತ್ರರಂಗ ಒಂದಷ್ಟರ ಮಟ್ಟಿಗೆ ಉದ್ಧಾರ ಆಗೋದಕ್ಕೆ ಸಾಧ್ಯ ಆಗುತ್ತೆ. ತಮ್ಮ 50 ವರ್ಷಗಳ ಬದುಕಿನ ಆಸುಪಾಸಿನಲ್ಲಿ ನಿಧನರಾದಂತಹ ಉದಯ್ ಕುಮಾರ್ ಕನ್ನಡ ಚಿತ್ರರಂಗದ ಸ್ಮರಣೀಯ ಗಣ್ಯರಲ್ಲಿ ಪ್ರಮುಖರಾಗಿ ನಿಲ್ತಾರೆ. ಅವರ ಜೀವನವೇ ಚಿತ್ರರಂಗದ ನಮಗೆಲ್ಲರಿಗೂ ಕೂಡ ಒಂದು ಪಾಠ. ಇದಕ್ಕೆ ಉತ್ತರವನ್ನ ನೀಡಿದವರು ನಾಗೇಂದ್ರ ಜೈನ್ ಹಾಗೂ ಮಧುಸೂದನ್ ಅವರಿಗೆ ಅಭಿನಂದನೆಗಳು. ರಿಯಲ್ ಮರ್ಕೇರ ವತಿಯಿಂದ ನಮ್ಮ ತಂಡ ಅವರಿಗೆ ಗಿಫ್ಟ್ ಅನ್ನ ಮನೆವರೆಗೂ ತಲುಪಿಸ್ತಾರೆ. ಈ ವಾರದ ಪ್ರಶ್ನೆ, ಬಹಳ ಮುಖ್ಯವಾದಂಥ ಒಂದು ಪ್ರಶ್ನೆ, ಮುಖ್ಯವಾದಂಥ ವ್ಯಕ್ತಿ ಯಾರು ಅನ್ನೋದನ್ನ ನೀವು ಕಂಡುಹಿಡಿಬಹುದು. ನೋಡಿ, ಕರ್ನಾಟಕದ ಮೊದಲ ಮಹಿಳಾ ಚಲನಚಿತ್ರ ಉದ್ಯಮಿ ಮತ್ತು ಉದ್ಯಮದ ಮೊದಲ ಮಹಿಳಾ ಸಿನಿಮಾ ವಿತರಕರು ಅಂದ್ರೆ ಡಿಸ್ಟ್ರಿಬ್ಯೂಟರ್ ಯಾರು ಅಂತ ಈ ಪ್ರಶ್ನೆಗೆ ನೀವು ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ. ರಿಯಲ್ ಮರ್ಕೆರ ಕಡೆಯಿಂದ ಬಹುಮಾನ ಗೆಲ್ಲಿ. ಈ ಬಹುಮಾನ ನೀವು ಎಲ್ಲಿ ಬರುತ್ತೆ, ಏನ್ ಬರುತ್ತೆ ಅಂತ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಈ ಕಪ್ಪು ಬಹುಮಾನ ಅಲ್ಲ. ರಿಯಲ್ ಮರ್ಕೇರದ ಸಾಕಷ್ಟು ಪ್ರಾಡಕ್ಟ್ಗಳಿದಾವೆ. ಕಾಫಿ ಪುಡಿ ಇರ್ಬೋದು, ತೆಂಗಿನೆಣ್ಣೆ ಇರ್ಬೋದು, ಮೆಣಸು ಇರ್ಬೋದು, ಸಾಕಷ್ಟು ಪ್ರಾಡಕ್ಟ್ಗಳು ದೇಶೀಯ ರೀತಿಯಲ್ಲಿ ಅವರು ಸಂಸ್ಕರಿಸಿ ನಿಮ್ಮ ಮುಂದೆ ಇಡ್ತಾ ಇದ್ದಾರೆ. ಆ ಪ್ರಾಡಕ್ಟ್ಗಳು ಹೇಗಿದೆ, ಏನಿದೆ ಅನ್ನೋದನ್ನ ನೀವು ತಿಳಿಬೇಕಾ? ಮೊದಲು ಈ ಪ್ರಶ್ನೆಗಳಿಗೆ ಉತ್ತರ ಕೊಡಿ. ನಿಮ್ಮ ಮನೆಗೆ ಆ ಗಿಫ್ಟು ಒಂದು ಸ್ಯಾಂಪಲ್ ರೂಪದಲ್ಲಿ ಬರುತ್ತೆ. ಇನ್ನು ಮುಂದಿನ ವಾರ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದಾವೆ ಅನ್ನೋ ವಿಷಯವನ್ನು ತಗೊಂಡು ಬರ್ತೀನಿ. ಇಲ್ಲಿವರೆಗೂ ನನ್ನ ಕಾರ್ಯಕ್ರಮವನ್ನು ನೋಡಿದ್ದೀರಿ, ದಯವಿಟ್ಟು ಇನ್ನೂ ಹೆಚ್ಚು ಹೆಚ್ಚಾಗಿ ನಮ್ಮ ಕಾರ್ಯಕ್ರಮವನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. ಏನಾದರೂ ತಪ್ಪಿದ್ರೆ ನಮಗೆ ತಿಳಿಸಿ, ತಿದ್ದಿಕೊಳ್ಳೋದಕ್ಕೂ ಕೂಡ ನಮ್ಗೆ ಅನುಕೂಲವಾಗುತ್ತೆ. ಧನ್ಯವಾದಗಳು. ಮುಂದಿನ ವಾರ ಮತ್ತೆ ನಿಮ್ಮ ಜೊತೆಗೆ ಮಾತಾಡ್ತೀನಿ. ನಮಸ್ಕಾರ.